ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದರಾಮಯ್ಯನವರ ತವರಲ್ಲಿ ಕೈ ಪ್ರತಿಷ್ಠೆಗೆ ಪೆಟ್ಟು ಕೊಟ್ಟ JDS. ಒಂದ್ ಕಡೆ ಜನರ ಬಳಿಗೆ JDS ಅಂತ ಯಾತ್ರೆ ಸಾಗ್ತಾ ಇದೆ nikhilkumaraswamy ಅವರ ನೇತೃತ್ವದಲ್ಲಿ. ಹಳೆ ಮೈಸೂರು ಭಾಗದಲ್ಲಿ ಸಾಗಿ ಈಗ raichurಲ್ಲಿ ಭರ್ಜರಿ ಪ್ರದರ್ಶನ ಗಮನಿಸ್ತಾ ಇದ್ದೀವಿ. ದೇವೇಗೌಡರು ಕೂಡ ಅಖಾಡಕ್ಕೆ ಇಳಿದಿದ್ದಾರೆ. ಈ ಹೊತ್ತಲ್ಲಿ JDSಗೆ ಬಿಗ್ ನ್ಯೂಸ್ ಒಂದು ಸಿಗ್ತಾ ಇದೆ. ಹಾಗೆ ಡಿ ಕೆ ಶಿವಕುಮಾರ್ ಅವರ ಆಪರೇಷನ್ JDSಗೆ ಹನ್ನೆರಡು ಶಾಸಕರ ಸೆಳೆಯುವಂತಹ ಸುದ್ದಿ ಆಗಾಗ ಬರ್ತಾ ಇರುತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಈಗ ದೇವೇಗೌಡ್ರೆ ಸ್ವತಃ ದೇವೇಗೌಡ್ರೆ ಶಾಕ್ ಕೊಟ್ಟಿದ್ದಾರೆ ಡಿ ಕೆ ಬ್ರದರ್ಸ್ಗೆ. ಏನಿದು ಹಾಗಾದ್ರೆ? ರಾಜ್ಯ ರಾಜಕಾರಣದಲ್ಲಿ ಚುನಾವಣೆಗೆ ಮೂರು ವರ್ಷ ಇರೋವಾಗಲೇ ಕುತೂಹಲಕ್ಕೆ ಕಾರಣ ಆಗಿರುವಂತಹ ಬೆಳವಣಿಗೆ. ರೈತರಿಗೆ ಮತ್ತಷ್ಟು ಬಂಪರ್ ಗಿಫ್ಟ್ ಕೊಡ್ತಿದ್ದಾರಾ ದಳಪತಿ? ಒನ್ ಬೈ ಒನ್ ಮಾಹಿತಿ ಕೊಡ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಕಾಂಗ್ರೆಸ್ ಬಹಳ ಪ್ರತಿಷ್ಠೆಯಾಗಿ ತಗೊಂಡಿದ್ದ ಆಡಳಿತ ಪಕ್ಷ ಅಂದ ಮೇಲೆ ಇಂಥ ಚುನಾವಣೆಗಳನ್ನು ಗೆಲ್ಲೇಬೇಕು ಅನ್ನೋ ಪ್ರತಿಷ್ಠೆ ಇರುತ್ತೆ. ಅಂಥದ್ದೇ ಒಂದು ಪ್ರತಿಷ್ಠೆಯಾಗಿ ತಗೊಂಡಿದ್ದಂತಹ M C D C C ಚುನಾವಣೆ ಸಹಕಾರಿ ವಲಯದಲ್ಲಿ ಹಿಡಿತ ಸಾಧಿಸಲೇಬೇಕು ಅಂತ JDS ಮತ್ತು ಕಾಂಗ್ರೆಸ್ನ ನಡುವೆ ಬಹಳ ಪೈಪೋಟಿಗೆ ಕಾರಣವಾಗಿದ್ದಂತಹ ಚುನಾವಣೆ ಇದು. ಮೈಸೂರು ಚಾಮರಾಜನಗರ ಸಹಕಾರ ಕ್ಷೇತ್ರದ ಚುನಾವಣೆ. ಇಲ್ಲಿ ಕಾಂಗ್ರೆಸ್ಗೆ ಅಂದುಕೊಂಡಂತೆ ಆಗೋದಿಕ್ಕೆ JDS ಬಿಟ್ಟಿಲ್ಲ, ಬದಲಾಗಿ ಸಮಬಲದ ಹೋರಾಟ ನಡೆದಿದೆ. ಕಾಂಗ್ರೆಸ್ ಮತ್ತು JDS ಸಮಬಲವನ್ನ ಸಾಧಿಸಿದೆ. ತಲಾ ಐದು ಕ್ಷೇತ್ರಗಳನ್ನ ಗೆದ್ದುಕೊಳ್ಳುವಲ್ಲಿ ಎರಡು ಪಕ್ಷದ ಬೆಂಬಲಿತರು ಯಶಸ್ವಿಯಾಗಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಇಲ್ಲಿ ಭರ್ಜರಿಯಾಗಿ ಬಾಚಿಕೊಳ್ಳುವಂತ ಪ್ಲಾನ್ ಇಟ್ಕೊಂಡಿತ್ತು. ಆದ್ರೆ ಹನ್ನೆರಡು ಕ್ಷೇತ್ರಗಳಲ್ಲಿ ಏನು ಎಲೆಕ್ಷನ್ ನಡೆದಿತ್ತಲ್ಲ, ಅದರಲ್ಲಿ ಸಮಬಲವನ್ನ ಸಾಧಿಸಿದ್ದಾಗಿದೆ. ಹದಿನೇಳು ಕ್ಷೇತ್ರಗಳ ಪೈಕಿ ನಾಲ್ಕು ಕ್ಷೇತ್ರಕ್ಕೆ ಚುನಾವಣೆ ನಡೆದಿಲ್ಲ. ಹದಿಮೂರರಲ್ಲಿ ಒಂದು ಅವಿರೋಧ ಆಯ್ಕೆ, ಹನ್ನೆರಡು ಕ್ಷೇತ್ರಕ್ಕೆ ಎಲೆಕ್ಷನ್. ಕೊಳ್ಳೇಗಾಲ, ಹನೂರಲ್ಲಿ ಅಭ್ಯರ್ಥಿಗಳು ತಲಾ ಒಂಬತ್ತು, ಎಚ್ ಡಿ ಕೋಟೆಯಲ್ಲಿ ಅಭ್ಯರ್ಥಿಗಳು ತಲಾ ಎಂಟು ಮತ ಪಡ್ಕೊಂಡಿದ್ದಾರೆ. ಹಾಗೆ ಕೆಲವೆಲ್ಲ ಕೋರ್ಟಲ್ಲಿದೆ, ಇನ್ನು ಫಲಿತಾಂಶ ಬಾಕಿ ಇದೆ. ಬ್ಯಾಂಕಲ್ಲಿ ಆಡಳಿತ ಮಂಡಳಿಯ ಚುನಾವಣೆ ಕಾಂಗ್ರೆಸ್ ಪ್ರತಿಷ್ಠೆಯಾಗಿ ತಗೊಂಡಿತ್ತು. ಹಾಗಾಗಿ ಅಲ್ಲಿ JDS ಈಗ ಕಾಂಗ್ರೆಸ್ಗೆ ಠಕ್ಕರ್ ಕೊಟ್ಟಿದೆ. ನಮಗೆ ಉಳಿದ ಕ್ಷೇತ್ರಗಳಲ್ಲಿ ಸೋಲಾಗಿರಬಹುದು, JDS ಹೇಳ್ತಿರೋದು ಐದೈದು ತಗೊಂಡಿದ್ದೀವಿ, ಆದ್ರೆ ಒಂಬತ್ತು ಬರಬೇಕಿತ್ತು ಅಸ್ಲಿಗೆ. ಕಾಂಗ್ರೆಸ್ನವರು ಮತಗಳನ್ನ ಸೇರ್ಪಡೆ ಮಾಡ್ಕೊಂಡು ಚುನಾವಣೆ ಗೆದ್ದಿದ್ದಾರೆ. ಇಲ್ಲ ಅಂದಿದ್ರು ಒಂಬತ್ತು ಕ್ಷೇತ್ರವನ್ನು ನಾವೇ ಗೆಲ್ಲೋ ರೀತಿಯಲ್ಲಿತ್ತು ಪರಿಸ್ಥಿತಿ. ಗೆದ್ದಿರೋದು ಒಂದೊಂದು ಆ ಮತಗಳಲ್ಲಷ್ಟೇ. ಸಹಕಾರಿ ಕ್ಷೇತ್ರದಲ್ಲಿ ನಾವು ಖಂಡಿತವಾಗಿಯೂ ಆ ಏನು ಕಾಂಗ್ರೆಸ್ ಪಾಲಾಗೋದಕ್ಕೆ ಬಿಟ್ಟಿಲ್ಲ. ನಮ್ಮ ಹಿಡಿತ ಏನು ಹಳೆ ಮೈಸೂರು ಭಾಗದಲ್ಲಿ ಮೈಸೂರು, ಚಾಮರಾಜನಗರ ಅಂತ ಬಂದಾಗ ಸಿದ್ದರಾಮಯ್ಯನವರು ಪ್ರತಿಷ್ಠೆಯಾಗತ್ತೆ. ಸೊ ಅಲ್ಲಿ ಕಾಂಗ್ರೆಸ್ ಬಹಳ ದೊಡ್ಡ ಮಟ್ಟದಲ್ಲಿ ಕಾರ್ಯತಂತ್ರವನ್ನು ರೂಪಿಸಿತ್ತು. ಆ ರಣತಂತ್ರಗಳಿಗೆಲ್ಲ ಠಕ್ಕರ್ ಕೊಟ್ಟು ನಾವು ಬಹಳ ಒಳ್ಳೆ ಗಳಿಕೆ ಮಾಡಿದ್ದೀವಿ ಅನ್ನೋದು ಖುಷಿಯ ವಿಚಾರ. ಮತ್ತು ಇದು ಮುಂದಿನ ಎಲ್ಲ ದೊಡ್ಡ ಎಲೆಕ್ಷನ್ಗಳಿಗೂ ದಿಕ್ಸೂಚಿ ಅನ್ನುವಂಥ ಸಂದೇಶವನ್ನು ಕೊಟ್ಟಿದೆ JDS.
ಇದು ಕೂಡ ಬಹಳ ದೊಡ್ಡ ಎಲೆಕ್ಷನ್ನೇ ಆ ಭಾಗದಲ್ಲಿ ನೋಡೋದಿಕ್ಕೆ ಹೋದ್ರೆ. ಇದು ಜೆ ಡಿ ಎಸ್ನ ಪರವಾಗಿ ಯಾವ ರೀತಿ ರೆಸ್ಪಾನ್ಸ್ ಇದೆ ಅನ್ನೋದನ್ನು ತೋರಿಸ್ತಾ ಇದೆ. ಕಾಂಗ್ರೆಸ್ಗೆ ಸ್ಯಾಂಪಲ್ ಸಿಕ್ಕಿದೆ ಅಂತ JDS ಈಗ ಸೆಡ್ ಹೊಡೆದಿದೆ. ಒಂದ್ ಕಡೆಗೆ ಜನರ ಬಳಿಗೆ ಮನೆ ಮನೆಗೂ JDS ಅಂತ ಯಾತ್ರೆ ಭರ್ಜರಿಯಾಗಿ ಸಾಗ್ತಿದೆ. ಹಳೆ ಮೈಸೂರು ಭಾಗದ ಬಳಿಕ ಈಗ ರಾಯಚೂರಿನಲ್ಲಿ ಶಕ್ತಿ ಪ್ರದರ್ಶನ ನಡೀತಿದೆ. ಈ ಹೊತ್ತಲ್ಲಿಯೇ ಜೆ ಡಿ ಎಸ್ಗೆ ಬಿಗ್ ಬೂಸ್ಟ್ ಕೊಡ್ತಾ ಇದೆ ಈ ಫಲಿತಾಂಶ. ಎಲ್ಲರೂ ಕಲಿಯೋದು ತುಂಬಾ ಇದೆ ಈ ಎಲೆಕ್ಷನ್ ನಿಂದ. ನಾವು ಕುಗ್ಗಿಲ್ಲ, JDS ಇನ್ನೂ ಕುಗ್ಗಿಲ್ಲ, ಬಹಳ ದೊಡ್ಡ ಮಟ್ಟದಲ್ಲಿ ನಮಗೆ ಬಲ ಸೇರ್ಪಡೆಯಾಗಿದೆ ಅಂತ JDS ಹೇಳ್ಕೊಳ್ತಿರೋದು. ಪ್ರತಿ ಕ್ಷೇತ್ರದಲ್ಲೂ ಮೂರು ಮತಗಳನ್ನು ಸೇರಿಸ್ಕೊಂಡಿರೋದ್ರಿಂದಾಗಿ ನಮಗೆ ಹಿನ್ನಡೆ ಆಗಿದೆ. ಅಂದ್ರೆ ಹಿನ್ನಡೆ ಆಗಿರೋ ಕಡೆಗಳಲ್ಲಿ ಅಲ್ಲೂ ನಾವು ಗೆಲ್ಲೋ ತರ ಇದ್ವಿ. ಸೊ ನಮಗೆ ನಿಜಕ್ಕೂ ಈ ಕ್ಷೇತ್ರದಲ್ಲಿ ಬಹಳ ಒಳ್ಳೆಯ ಸಹಕಾರ ಸಿಕ್ಕಿದೆ, ಸಹಕಾರಿ ಕ್ಷೇತ್ರದಲ್ಲಿ ಸಹಕಾರ JDS ಸಿಕ್ಕಿದೆ ಅನ್ನುವಂತಹ ಸಂತಸವನ್ನ ದಳಪತಿಗಳು ವ್ಯಕ್ತಪಡಿಸಿರೋದು. ಇದು ಒಂದು ಕಡೆ. ಸಿದ್ದರಾಮಯ್ಯನವರ ತವರಲ್ಲಿ ಪ್ರತಿಷ್ಠೆಗೆ JDS ಸೆಡ್ಡು ಹೊಡೆದಿರೋದು ಈಕ್ವಲ್ ಫೈಟ್ ನಡೆಯುವ ಮೂಲಕ. ಮತ್ತೊಂದು ಕಡೆ ನೋಡಿ, ರಾಯಚೂರಿನಲ್ಲಿ ರಾಯಚೂರಿನಲ್ಲಿ ದೇವೇಗೌಡರು ಡಿ ಕೆ ಬ್ರದರ್ಸ್ಗೆ ಠಕ್ಕರ್ ಕೊಟ್ಟಿದ್ದಾರೆ. ಏನಂತ, ಅವರು ಬರ್ತಾರೆ, ಆ ಶಾಸಕರು ಬರ್ತಾರೆ, ಈ ಶಾಸಕರು ಬರ್ತಾರೆ ಅಂತ ಪದೇ ಪದೇ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾನೆ ಇರ್ತಾರೆ. ಕಾಂಗ್ರೆಸ್ಗೆ ಕರಿಯಮ್ಮ ಹೋಗ್ತಾರೆ, ಶರಣಗೌಡರು ಹೋಗ್ತಾರೆ ಅಂತ ಮಹಾನಾಯಕ ಪಾಪ ಹೇಳ್ತಾನೆ ಇರ್ತಾರೆ ಅಂತ ಕೊಟ್ಕಿದ್ದಾರೆ ದೇವೇಗೌಡರು. ಆದ್ರೆ ಪಾಪ ಗುಮಾಸ್ತರಿಗೆ ಸಂಬಳ ಕೊಡೋದಿಕ್ಕೂ ದುಡ್ಡಿಲ್ಲ. ಪಾಲಿಕೆಯಲ್ಲಿ ಗುಮಾಸ್ತನಿಗೆ ಕಾಂಗ್ರೆಸ್ ಸರ್ಕಾರದಲ್ಲಿ ಸಂಬಳವೂ ಆಗ್ತಿಲ್ಲ. ಇನ್ನು ನಮ್ಮ ಶಾಸಕರನ್ನ ಕರ್ಕೊಂಡು ಹೋಗೋ ತಾಕತ್ತು ಇವ್ರಿಗಿದೆಯಾ? ಇದು ಈ ಅವಧಿಯಲ್ಲಿ ಅವರು ಕನಸು ಕಾಣೋದಕ್ಕೂ ಸಾಧ್ಯವಿಲ್ಲದ ಮಾತು. ನಮ್ಮ ಶಾಸಕರು ನಮ್ಮ ಜೊತೆ ಗಟ್ಟಿಯಾಗಿ ನಿಂತಿದ್ದಾರೆ ಮತ್ತು JDS ಮೊದಲಿಗಿಂತ ಈಗ ಸ್ಟ್ರಾಂಗ್ ಆಗಿದೆ ಅಂತ ಕಾಂಗ್ರೆಸ್ಗೆ, ಅದರಲ್ಲೂ ವಿಶೇಷವಾಗಿ ಡಿ ಕೆ ಬ್ರದರ್ಸ್ಗೆ ಖುದ್ದು ದೇವೇಗೌಡ್ರೆ ಠಕ್ಕರ್ ಕೊಟ್ಟಿದ್ದಾರೆ. ಅಪ್ಪ ಮಕ್ಕಳ ಪಕ್ಷ ಅಂತಾರಲ್ಲ, ಹಾಗಾದ್ರೆ ಸುರೇಶ್ ಬಾಬು ನಾಡಗೌಡರು ನಮ್ಮ ದೊಡ್ಡಪ್ಪನ ಮಕ್ಕಳ, ಜಾತಿ ಇಲ್ಲ ನಮಗೆ, ಎಲ್ಲರಿಗೂ ಕೂಡ ನಮ್ಮ ಕೈಲಾದ ನ್ಯಾಯ ಒದಗಿಸೋ ಪ್ರಯತ್ನವನ್ನ ನಾನು ಈ ವಯಸ್ಸಲ್ಲೂ ತೊಂಬತ್ಮೂರನೇ ವಯಸ್ಸಲ್ಲೂ ಕೂಡ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರನೇ ಇಲ್ಲಿ ಬಂದಿದ್ದೀನಿ ಅಂತ ದೇವೇಗೌಡರು nikhilkumaraswamy ಅವರ ಅಂದ್ರೆ ಅವರ ಸಾರಥ್ಯದ ಈ ಯಾತ್ರೆಗೆ ಎಂಟ್ರಿ ಕೊಟ್ಟು ಗುಡುಗಿದ್ದಾರೆ. ಹಾಗೆ ಕೃಷ್ಣ ಯೋಜನೆ ನೀರು ಪೂರ್ಣ ಬಳಕೆ ಮಾಡಿಕೊಳ್ಳೋ ಬಗ್ಗೆ ಕೂಡ ತಮ್ಮ ಮುಂದಿನ ಆಲೋಚನೆಗಳನ್ನ ತೆರೆದಿಟ್ಟಿದ್ದಾರೆ. ವಿಶೇಷವಾಗಿ ನೀರು ತಂದು ಕೊಟ್ಟಿದ್ದಕ್ಕೆ ದೇವೇಗೌಡರ ನೆನಪಿಗೆ, ದೇವದುರ್ಗಕ್ಕೆ ನೀರು ಹರಿಸಿದ್ದಕ್ಕೆ ದೇವೇಗೌಡರ ನೆನಪಿಗೋಸ್ಕರ ಅಲ್ಲೊಂದು JDS ಅಭಿಮಾನಿಗಳು, ದೇವೇಗೌಡರ ಅಭಿಮಾನಿಗಳು ಸೇರ್ಕೊಂಡು ಪುತ್ಥಳಿಯನ್ನ ಮಾಡಿದ್ದಾರೆ. ಅದರ ಅನಾವರಣ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ದೇವೇಗೌಡರು ತಮ್ಮ ಅವಧಿಯಲ್ಲಿ ಹೇಗೆ ದೇವದುರ್ಗಕ್ಕೆ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮೂಲಕ ನೀರನ್ನ ದೇವದುರ್ಗ ತಾಲೂಕಿಗೆ ಹರಿಸಿದ್ರು, ಅದು ಅಂದಿನಿಂದ ಇಂದಿನ ತನಕ ಯಾವ ರೀತಿಯಲ್ಲಿ ಜನರ ಬದುಕನ್ನ ಬದಲಿಸ್ಕೊಂಡು ಬಂದಿದೆ ಅನ್ನೋದನ್ನ ಸ್ಮರಿಸಿ ದೇವೇಗೌಡರನ್ನ ಸನ್ಮಾನಿಸಿ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಇದ್ದಿದ್ದು. ದೇವೇಗೌಡರ ಕೊಡುಗೆ ದೇವದುರ್ಗಕ್ಕೆ ಅನ್ನೋ ರೀತಿಯಲ್ಲಿ ಕಂಬಳಿ ಹೊದಿಸಿ ಅವ್ರಿಗೆ ಕುರಿ ನೀಡಿ ಕುರುಬ ಸಮುದಾಯದವರು ಸನ್ಮಾನ ಮಾಡಿದ್ದು ಕೂಡ ಗಮನ ಸೆಳೀತು. ಸೊ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ JDS ನ ಲೆಕ್ಕಾಚಾರ. ನೋಡಿ, ಮೂರು ವರ್ಷ ಎಲೆಕ್ಷನ್ಗೆ ಬಾಕಿ ಇದೆ. ಈಗಲೇ JDS ರಾಜ್ಯದಲ್ಲಿ ಅಧಿಕಾರ ಇದ್ದಾಗ ಮತ್ತು ಅವಕಾಶ ಇದ್ದಾಗ ಏನೇನು ಕೊಡುಗೆಯನ್ನ ಕೊಟ್ಟಿದೆ ಅನ್ನೋದನ್ನು ನೆನಪಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದಿನಿಂದ ಇಂದಿನ ತನಕ ದೇವೇಗೌಡರ ಕೊಡುಗೆ ಏನು, ಕುಮಾರಸ್ವಾಮಿ ಅವರ ಕೊಡುಗೆ ಏನು, ರೈತರಿಗೆ, ಬಡವರಿಗೆ, ನೀರಾವರಿ ವಿಚಾರದಲ್ಲಿ, ಕೃಷಿ ವಿಚಾರದಲ್ಲಿ ನಾವೇನು ಮಾಡಿದ್ದೀವಿ ಅನ್ನೋದನ್ನ ನೆನಪಿಸುವ ಆ ಅಂಕಿ ಅಂಶಗಳನ್ನ ಮತ್ತು ರಾಜ್ಯದ ಮತ್ತೊಮ್ಮೆ ರಾಜ್ಯದ ಜನರ ಮುಂದೆ ತೆರೆದಿಡುವಂತಹ ಪ್ರಯತ್ನವನ್ನ JDS ರಾಜ್ಯದ ಉದ್ದಗಲಕ್ಕೂ ಮಾಡ್ತಾ ಇದೆ. ಅದಕ್ಕೆ ವಿಶೇಷವಾಗಿ ಜನರ ಬಳಿಗೆ JDS ವೇದಿಕೆಯನ್ನ ಒದಗಿಸ್ಕೊಟ್ಟಿರೋದು ನಿಖಿಲ್ ಕುಮಾರಸ್ವಾಮಿ ಅವರ ಸಾರಥ್ಯದಲ್ಲಿ. ನಿಖಿಲ್ ಕುಮಾರಸ್ವಾಮಿ ಅವರು ಈಗ ಕಾಂಗ್ರೆಸ್ಗೆ ಓಪನ್ ಚಾಲೆಂಜ್ ಒಂದನ್ನ ಹಾಕಿದ್ದಾರೆ. ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಐದು ಸಾವಿರ ಕೋಟಿ ಕೊಟ್ರಿ ಅಂತೀರಾ, ಮೂರ್ ಸಾವಿರ ಕೋಟಿ, ಎರಡ್ ಸಾವಿರ ಕೋಟಿ ಅಂತೆಲ್ಲ ಬಾಯಲ್ಲಿ ಭಾಷಣ ಬಿಗಿತೀರಲ್ವಾ? ಶ್ವೇತಪತ್ರ ಹೊರಡಿಸಿ ಯಾವ ಭಾಗದಲ್ಲಿ ಶಾಲೆ ಕಟ್ಟಿಸಿದ್ದೀರಾ? Raichur ಅಥವಾ ರಾಯಚೂರಲ್ಲಿ ಕಾರ್ಯಕ್ರಮ ಇದ್ದದಲ್ವಾ, ಅವರು ಕಲ್ಯಾಣ ಕರ್ನಾಟಕದೆಲ್ಲ ಸವಾಲ್ ಹಾಕಿದ್ದಾರೆ. ಎಲ್ಲಿ ಎಷ್ಟು ಶಾಲೆ ಕಟ್ಸಿದ್ದೀರಾ, ರೋಡ್ ಮಾಡಿಸಿದ್ದೀರಾ, ಅಥವಾ ಏನು ಸೇತುವೆನೋ ಮತ್ತೊಂದು ಏನೇನು ಮಾಡಿಸಿದ್ದೀರಿ Raichur ಭಾಗದಲ್ಲಿ ಅನ್ನುವಂಥ ಶ್ವೇತಪತ್ರ ಹೊರಡಿಸಿ ಆ ಮೂರ್ ಸಾವಿರ ನಾಲ್ಕು ಸಾವಿರ ಕೋಟಿ ನಿಜಕ್ಕೂ ಎಲ್ಲಿ ಕೊಟ್ಟಿದ್ದೀರಿ ಅನ್ನುವಂಥ ಲೆಕ್ಕವನ್ನ ರಿಲೀಸ್ ಮಾಡಿ ಅನ್ನೋ ಓಪನ್ ಚಾಲೆಂಜ್ ಅನ್ನ ಹಾಕಿದ್ದಾರೆ. ಜೊತೆಗೆ ಜೋಳ ಸುರಿದು ಪ್ರತಿಭಟನೆ ಮಾಡ್ತಾರೆ ನಿಖಿಲ್ ಕುಮಾರಸ್ವಾಮಿ ಅವರು ಹೋಗ್ತಾ ಇದ್ದ ಹಾಗೆ, ನಮ್ಮ ರೈತರ ಕಷ್ಟವನ್ನ ನೀವಾದ್ರೂ ಕಣ್ಣು ಬಿಟ್ಟು ನೋಡಿ, ರಾಜ್ಯ ಸರ್ಕಾರ ನಮ್ಮನ್ನ ನಡು ನೀರಲ್ಲಿ ಕೈ ಬಿಟ್ಟಿದೆ ಅಂತ ಕಣ್ಣೀರು ಹಾಕೊಂಡು ಜೋಳವನ್ನ ಸುರಿಯಲಾಗತ್ತೆ. ಹೇಗೆ ಇಲ್ಲಿ ಮಾಂಗ್ ಮ್ಯಾಂಗೋ ಮಾವಿನ ಬೆಳೆಗೆ ಬೆಲೆ ಕುಸಿತ ಆಗಿ ಕುಮಾರಸ್ವಾಮಿ ಅವರು ಪತ್ರ ಬರೆದ್ರು, ದೇವೇಗೌಡರು ಪ್ರಧಾನಿಗಳಿಗೇನೆ ನೇರ ಪತ್ರ ಬರೆದು ಮಧ್ಯಪ್ರವೇಶ ಮಾಡೋಕೆ ಹೇಳಿದ್ರು. ಆಮೇಲೆ ದರ ನಿಗದಿ ಮಾಡಿ ತಾನೇ ಖರೀದಿ ಮಾಡುವಂತ ಅನೌನ್ಸ್ಮೆಂಟ್ ಅನ್ನು ಕೂಡಲೇ ಕೇಂದ್ರ ಸರ್ಕಾರ ಮಾಡ್ತು. ಅದೇ ರೀತಿಯಲ್ಲಿ ನಮ್ಮ ಬೆಳೆಗೂ ಅಂದ್ರೆ ಜೋಳಕ್ಕೂ ನ್ಯಾಯ ಕೊಡಿಸ್ಕೊಡಿ ಹೇಗಾದ್ರೂ ಮಾಡಿ ಅಂತ ನಿಖಿಲ್ ಕುಮಾರಸ್ವಾಮಿ ಅವರ ಮುಂದೆ ರೈತರು ಹೋರಾಟ ಮಾಡಿದ್ದಾರೆ. ಅದಕ್ಕೆ ಸ್ಪಂದಿಸಿ ಖಂಡಿತವಾಗಿಯೂ ಆ ಪ್ರಯತ್ನ ಆಗತ್ತೆ ನಮ್ಮ ಮೂಲಕ. ಕುಮಾರಸ್ವಾಮಿ ಅವರು ಕೃಷಿ ಸಚಿವರ ಮೂಲಕ ಮಾವಿನ ಬೆಳೆಗಾರರಿಗೆ ಸಹಕಾರ ಕೊಡಿಸಿದ್ದಾರೆ ಮತ್ತು ಎರಡೂವರೆ ಲಕ್ಷ ಮೆಟ್ರಿಕ್ ಟನ್ ಮಾವು ಖರೀದಿಗೆ ಕೇಂದ್ರ ಸರ್ಕಾರ ಈಗ ಒಪ್ಪಿಗೆ ಕೂಡ ಕೊಟ್ಟಿದ್ದಾರೆ. ಮತ್ತು ತಂಬಾಕು ಬೆಳೆಗಾರರಿಗೂ ಕೂಡ ಸಹಕಾರ ಮಾಡುವಲ್ಲಿ ಕುಮಾರಸ್ವಾಮಿ ಅವರು ಮಹತ್ವದ ಹೆಜ್ಜೆಯನ್ನು ಇರಿಸಿದ್ದಾರೆ. ಅದೇ ರೀತಿ ಜೋಳದ ಬೆಳೆಗೂ ಕೂಡ ನ್ಯಾಯ ಒದಗಿಸುವಂತಹ ಕೆಲಸವನ್ನ ನಾವು ಮಾಡ್ತೀವೇನೋ ಆ ಭಯವನ್ನ ಕೊಟ್ಟಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು. ಹಾಗೆ ಮೂಗಿಗೆ ತುಪ್ಪ ಸುರಿಯೋ ಸವರೋ ರೀತಿಯಲ್ಲಿ ಜಿಲ್ಲಾಡಳಿತಕ್ಕೆ ಹೇಳೋದು, ಅವ್ರಿಗೆ ಹೇಳೋದು, ಇವ್ರಿಗೆ ಹೇಳೋದು, ಈ ರೀತಿ ತಪ್ಪಿಸಿಕೊಳ್ಳೋ ಪ್ರಯತ್ನ ಆಗ್ತಿದೆ. ಅತಿ ಹೆಚ್ಚು ಜೋಳ ಬೆಳೆಯುವಂತಹ ಈ ಪ್ರದೇಶದಲ್ಲಿ ರೈತರಿಗೆ ಮುಖ್ಯಮಂತ್ರಿಗಳು ಮಹಾ ಅನ್ಯಾಯ ಮಾಡಿದ್ದಾರೆ ಅಂತ ನಿಖಿಲ್ ಕುಮಾರಸ್ವಾಮಿ ಅವರು ವಾಗ್ದಾಳಿಯನ್ನು ನಡೆಸಿರೋದು. ಸೊ ಈ ವೇದಿಕೆ ಜನರ ಬಳಿಗೆ JDS ಅನ್ನುವಂಥ ಈ ಕಾರ್ಯಕ್ರಮ ಹೇಗಾಗಿದೆ ಅಂದ್ರೆ, ಒಂದ್ ಕಡೆ ರಾಜ್ಯ ಸರ್ಕಾರದ ತಪ್ಪುಗಳನ್ನ, ಅಕ್ರಮಗಳನ್ನ ಮತ್ತು ಸಮಸ್ಯೆಗಳನ್ನ ಎಕ್ಸ್ಪೋಸ್ ಮಾಡೋದು. ಆಯಾ ಊರಿನಲ್ಲಿ ವಿಶೇಷವಾಗಿ JDS ಬಲ ಇರುವಂತಹ ಕ್ಷೇತ್ರಗಳಲ್ಲಿ ತೊಂಬತ್ಮೂರು ಕ್ಷೇತ್ರಗಳನ್ನು ಸಂಚರಿಸ್ತಿದ್ದಾರೆ. JDS ಎಲ್ಲಿ ಹೆಚ್ಚು ಬಲ ಇದೆಯೋ ಅಲ್ಲಿ ಕಾಂಗ್ರೆಸ್ ವಿರುದ್ಧ ಎಲ್ಲ ಚಾರ್ಜ್ ಶೀಟ್ ರಿಲೀಸ್ ಮಾಡುವಂತಹ ಕೆಲಸ ಕೂಡ ಆಗ್ತಾ ಇದೆ. ಅದರ ಜೊತೆ ಜೊತೆಗೆ ನಾವೇನು ಕೊಟ್ಟಿದ್ದೀವಿ ಅನ್ನೋದನ್ನ ನೆನಪಿಸುವಂತಹ ಕೆಲಸ ಕೂಡ ಗಮನ ಸೆಳೀತಾ ಇದೆ.
ರಾಜ್ಯದ ಹಿತಾಸಕ್ತಿ ಕಾಪಾಡ್ತಕ್ಕಂಥ ದೃಷ್ಟಿಯಿಂದ ಪಕ್ಷದ ಕಡೆಯಿಂದ ಈಗಾಗಲೇ ಎಲ್ಲ ಜಿಲ್ಲಾಧ್ಯಕ್ಷರುಗಳಿಗೆ ಪಕ್ಷದ ಕಡೆಯಿಂದ ಪತ್ರ ಹೋಗಿದೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇಲ್ಲಿ ನಾಡಗೌಡರು ಸಾಹೇಬ್ರೇ ಇದ್ದಾರೆ, ಮಹಾನ್ ಪ್ರಧಾನ ಕಾರ್ಯದರ್ಶಿಗಳು ಇಲ್ಲೇ ಇದ್ದಾರೆ. ಹಾಗಾಗಿ ಎಲ್ಲ ಕಡೆ ಹೋಗಿದೆ. ಬಲವಾಗಿ ಪಕ್ಷದ ವತಿಯಿಂದ ಹೋರಾಟವನ್ನು ಕೈಗೆತ್ಕೋತಾರೆ. ಇಲ್ಲಿ ರಾಜ್ಯಕ್ಕೆ ಕೊಡಬೇಕಾಗಿರ್ತಕ್ಕಂಥ ನಮ್ಮ ರಾಜ್ಯದ ತೆರಿಗೆ ಮೂಲಕ ಕಟ್ತಾ ಇರ್ತಕ್ಕಂಥ ಅನುದಾನವೇ ಕೊಡ್ಲಿಕ್ಕಾಗಿಲ್ಲ. ಕಲ್ಯಾಣ ಕರ್ನಾಟಕಕ್ಕೆ ಇವತ್ತು ಐದು ಸಾವಿರ ಕೋಟಿ ಅನುದಾನದಲ್ಲಿ ಎಷ್ಟು ಬಿಡುಗಡೆ ಮಾಡಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ? ಇವತ್ತು ಮೂರು ಸಾವಿರ ಕೋಟಿ ಕೊಟ್ಟಿದ್ದೀನಿ, ಎರಡು ಸಾವಿರ ಕೋಟಿ ಕೊಟ್ಟಿದ್ದೀನಿ ಅಂತಾರಲ್ಲ ಈ ರಾಜ್ಯದ ಮುಖ್ಯಮಂತ್ರಿ. ಶ್ವೇತಪತ್ರ ಹೊರಡಿಸ್ಲಿಕ್ಕೆ ಹೇಳಿ ಅವ್ರಿಗೆ. ನಿಜಕ್ಕೂ ಎರಡು ಸಾವಿರ ಕೋಟಿನೋ ಮೂರು ಸಾವಿರ ಕೋಟಿನೋ ಕಲ್ಯಾಣ ಕರ್ನಾಟಕದ ಕಲ್ಯಾಣಕ್ಕೋಸ್ಕರ, ಅಭಿವೃದ್ಧಿಗೋಸ್ಕರ ಇಟ್ಟಿರ್ತಕ್ಕಂಥ ಹಣ ಅದು ಎಲ್ಲೆಲ್ಲಿ ಕಲ್ಯಾಣ ಮಾಡವ್ರೆ, ಅದು ಯಾವ ರಸ್ತೆ ಅಭಿವೃದ್ಧಿ ಆಗದೆ, ಯಾವ ಶಾಲೆ ಕಟ್ಟಡ ಕಟ್ಟವ್ರೆ, ಯಾವ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡವ್ರೆ, ಇದೆಲ್ಲ ಒಂದು ಶ್ವೇತಪತ್ರ ಹೊರಡ್ಸಕ್ಕೆ ಹೇಳಿ. ರಾಜ್ಯ ವ್ಯಾಪ್ತಿ ಈಗಾಗಲೇ ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ತುಮಕೂರು ಜಿಲ್ಲೆಯಿಂದ ಪ್ರವಾಸ ಕೈಗೆತ್ಕೊಂಡಿದ್ದೇವೆ. ರಾಮನಗರ ಜಿಲ್ಲೆಯನ್ನ ಮುಗಿಸಿ ಇವತ್ತು ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಮೊದಲನೇ ದಿನ ಏನು ಬಂದಿದ್ದೇವೆ. ಇವತ್ತು ರಾಯಚೂರಿನಲ್ಲಿ ಸಿಂಧನೂರು ಈಗಾಗಲೇ ಮುಕ್ತಾಯ ಆಗಿದೆ. ಇಲ್ಲಿಂದ ಮಾನವಿಗೆ ಹೋಗ್ತಾ ಇದ್ದೇವೆ. ನಾಳೆ ದಿನ ದೇವದುರ್ಗದಲ್ಲಿದೆ. ನಿರಂತರವಾಗಿ ಐವತ್ತೆಂಟು ದಿನಗಳ ಕಾಲ ಪಕ್ಷದ ಸದಸ್ಯತ್ವ ನೋಂದಣಿಯ ಒಂದು ದೃಷ್ಟಿಯಿಂದ, ಪಕ್ಷದ ಸಂಘಟನೆಯ ದೃಷ್ಟಿಯಿಂದ ಪಕ್ಷವನ್ನು ಬಲಪಡಿಸಬೇಕು. ತಳಮಟ್ಟದಿಂದ ಕಾರ್ಯಕರ್ತರ ಜೊತೆ ಕೂತು ಪಕ್ಷವನ್ನು ಮುಂದೆ ಯಾವ ರೀತಿ ಮುನ್ನಡೆಸಬೇಕು ಅಂತಕ್ಕಂಥದ್ರ ಬಗ್ಗೆ ಅವ್ರ ಜೊತೆನೂ ಕೂತ್ಕೊಂಡು ಒಂದು ಸಮಾಲೋಚನೆ ಮಾಡ್ತಕ್ಕಂಥದ್ದಕ್ಕೆ ಈ ಕಾರ್ಯಕ್ರಮವನ್ನು ರಾಜ್ಯವ್ಯಾಪ್ತಿ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಈಗಾಗಲೇ ಪಕ್ಷದ ಕಾರ್ಯಕರ್ತರುಗಳು, ಶಾಸಕರು, ಮಾಜಿ ಶಾಸಕರು, ನಮ್ಮ ಅಭ್ಯರ್ಥಿಗಳು ಎಲ್ಲರೂ ಭಾಳ ಪೂರಕವಾಗಿ ಸ್ಪಂದಿಸ್ತಾ ಇದ್ದಾರೆ.
ಸೊ JDS ಈ ಸಲ ಮಾಡು ಇಲ್ಲವೇ ಮಡಿ ಹೋರಾಟಕ್ಕಿಳಿದಿದೆ. ಈ ಚುನಾವಣೆಗೆ ಯಾವ ರೀತಿ ಪೂರ್ವ ತಯಾರಿ ಎಲ್ಲರಿಗಿಂತ ಮೊದಲೇ ಶುರುವಾಗಿದೆ ಅನ್ನೋದನ್ನು ಗಮನಿಸ್ತಾ ಇದ್ದೀವಿ. ರಾಜ್ಯ ರಾಜಕಾರಣದ ಗೇಮ್ ಚೇಂಜ್ ಮಾಡ್ತೀವಿ ಅನ್ನುವಂಥ ಶಪಥಗೈದು ದಳಪತಿಗಳ ಅಖಾಡಕ್ಕೆ ಧುಮುಕಿರೋದು, ಬಿಜೆಪಿ ಹೈಕಮಾಂಡ್ಗೆ ಮಾತು ಕೊಟ್ಟು ಪ್ರಾಮಿಸ್ ಮಾಡಿ ಸಾಧಿಸೇ ತೋರಿಸ್ತೀವಿ ನಾವು ಅಂತ ಈಗ ಶಪಥಗೈದಿರೋದು, ಡಿ ಕೆ ಬ್ರದರ್ಸ್ಗೆ ಕಾಂಗ್ರೆಸ್ಗೆ ಸೆಡ್ಡು ಹೊಡೆದಿರೋದು. ಈ ಪ್ಲಾನ್ ಎಷ್ಟರ ಮಟ್ಟಿಗೆ ಫಲ ಕೊಡಲಿದೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದ್ ನೋಡಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.